ಹೊಳೆನರಸೀಪುರ ಪಟ್ಟಣದ ಹೌಸಿಂಗ್ ಬೋರ್ಡ್ನಲ್ಲಿರುವ ಪಿ.ಆರ್.ಕಲ್ಯಾಣ ಮಂಟಪದಲ್ಲಿ ರಿಯೋ ಪ್ರಿ ಸ್ಕೂಲ್ ವತಿಯಿಂದ ಪೇರೆಂಟ್ ಓರಿಯೆಂಟೇಶನ್ ಡೇ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಪೋಷಕರು ಮಕ್ಕಳಿಗೆ ಬದುಕಿನ ಮಾನವೀಯ ಮೌಲ್ಯಗಳ ಬೋಧನೆಯನ್ನು ತಿಳಿಸಿ ಅರ್ಥ ಮಾಡಿಸದೆ ಅಂಕಗಳಿಕೆ, ಹಣ, ಕೀರ್ತಿ, ಸ್ಥಾನಮಾನದ ಆದ್ಯತೆ ಮೇಲೆ ಹೆಚ್ಚು ಒತ್ತಡ ತರುತ್ತಿದ್ದೇವೆ ಎಂದು ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜಿನ ಸೈಕಾಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ ವಿಷಾದ ವ್ಯಕ್ತಪಡಿಸಿದರು. ಪೇರೆಂಟ್ ಓರಿಯೆಂಟೇಶನ್ ಡೇ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಒತ್ತಡರಹಿತ ಬದುಕಿಗಾಗಿ ಮಾನವೀಯತೆ ಎಲ್ಲಕ್ಕಿಂತ ಮಿಗಿಲಾದುದು ಎಂದು ತಿಳಿಸಿಕೊಡಬೇಕು. ಪೋಷಕರು ಮಕ್ಕಳಿಗೆ ಯಾವುದೇ ರೀತಿಯ ಭವಿಷ್ಯದ ಬಗ್ಗೆ ಒತ್ತಡ ಹೇರದೆ ಅವರಲ್ಲಿರುವ ಸಮಾಜಕ್ಕೆ ಮಾದರಿಯಾದ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿ ಈ ದೇಶಕ್ಕೆ ಉತ್ತಮ ಪ್ರಜೆಯನ್ನು ಕೊಡುಗೆಯಾಗಿ ನೀಡುವ ಜವಾಬ್ದಾರಿ ನಮ್ಮಗಳ ಮೇಲಿದೆ ಎಂದು ಸಲಹೆ ನೀಡಿದರು. ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಪ್ರೊಫೆಸರ್ ನಯನಗೌಡ ಹಾಗೂ ರಿಯೋ ಶಾಲೆಯ ಮುಖ್ಯಸ್ಥರಾದ ಸುಪ್ರೀತ್ ಎಚ್.ಡಿ. ಮಾತನಾಡಿದರು. ಫುಲೆ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಕಾಳಮ್ಮನವರು, ಮುಖ್ಯ ಶಿಕ್ಷಕಿ ಅಲಿಯಾ ರುಹಿ, ಶಿಕ್ಷಕರಾದ ಮಮತಾ, ಸಲ್ಮಾ, ಸವಿತಾ, ರುಕ್ಸಾನಾ, ಕವನ, ನೇಹಾ ಹಾಗೂ ಯಶಸ್ವಿನಿ, ಪೋಷಕರು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.